ಸರ್ಕಾರಿ ಶಾಲೆಗೆ ಹೈಟೆಕ್ ಪೀಠೋಪಕರಣ ವಿತರಿಸಿ ಸಮಾಜ ಸೇವೆ ಸಲ್ಲಿಸುತ್ತಿರುವ ಟೀಮ್ ಸಂಕಲ್ಪ. ಅವರು ಹಳೆಯ ವಿದ್ಯಾರ್ಥಿಗಳ ತಂಡ. ಅವರು ಹಳೆಯ ವಿದ್ಯಾರ್ಥಿಗಳ ತಂಡ ಕಟ್ಟಿಕೊಂಡು ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಏನಾದರೂ ಮಾಡಿ ಹೈಟೆಕ್ ಮಾದರಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಅದೊಂದು ಸರ್ಕಾರಿ ಶಾಲೆಗೆ ಹೈಟೆಕ್ ಪೀಠೋಪಕರಣಗಳನ್ನು ವಿತರಿಸಿ ಕರುಣಾಮಯಿ ಆಗಿದ್ದಾರೆ. ಅದ್ಯಾರು ಅಂತೀರಾ? ಈ ವರದಿ ನೋಡಿ. ಪ್ರಿಯ ವೀಕ್ಷಕರೇ, ಬಡವರು ಬಡವರಾಗಿಯೇ ಉಳಿದಿದ್ದಾರೆ. ಬಡವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಸಿಗುವ ಸೌಲಭ್ಯದ ದುಸ್ಥಿತಿಯನ್ನಂತೂ ಕೇಳೋರಿಲ್ಲದಾಗಿದೆ. ದೇಶ ಮುಂದುವರಿತಿದೆ, ಕಾಲಾನು ಮುಂದುವರಿತಿದೆ. ಆದರೆ ಬಡವರು ಓದುವ ಶಾಲೆಯ ಮಕ್ಕಳಿಗೆ ಒಂದೊಳ್ಳೆ ಸುಸಜ್ಜಿತವಾದ ಮೂಲಭೂತ ಸೌಕರ್ಯಗಳು, ಪೀಠೋಪಕರಣಗಳು, ಆಟದ ಸಾಮಗ್ರಿಗಳು ಇಲ್ಲದೆ ವಂಚಿತರಾಗ್ತಿದ್ದಾರೆ. ಇದನ್ನರಿತ ಚಿಕ್ಕಬಳ್ಳಾಪುರ ಮೂಲದ ವಿನಯಾನಂದ ಎಂಬುವವರು ಬಡವರಿಗೆ, ನಿರ್ಗತಿಕರಿಗೆ ತಮ್ಮ ಕೈಲಾದ ಸೇವೆಯನ್ನು ಮಾಡುವ ಉದ್ದೇಶದಿಂದ 2004ರಲ್ಲಿಯೇ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಶಾಲೆಯಲ್ಲಿ ಓದಿರುವ ಹಳೆಯ ವಿದ್ಯಾರ್ಥಿಗಳ ಟೀಮ್ ಸಂಕಲ್ಪ ಕಟ್ಟಿಕೊಂಡು ಕುಗ್ರಾಮಗಳಲ್ಲಿ ಮೆಡಿಕಲ್ ಕ್ಯಾಂಪ್ಗಳು, ಸರ್ಕಾರಿ ಶಾಲೆಗಳಿಗೆ ವಿದ್ಯಾರ್ಥಿಗಳ ಓದಿಗೆ ಬೇಕಾಗುವ ಪರಿಕರಣಗಳನ್ನು ತಮ್ಮ ತಂಡದಿಂದ ಒದಗಿಸಿಕೊಡ್ತಾ ಬಂದಿದ್ದಾರೆ. ಇಂದು ಚಿಕ್ಕಬಳ್ಳಾಪುರ ತಾಲೂಕಿನ ಗೊಳ್ಳು ಚಿನ್ನಪ್ಪನಹಳ್ಳಿ ಗ್ರಾಮದ ನಮ್ಮೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳಿಗಾಗಿ ಕುರ್ಚಿಗಳು, ಟೇಬಲ್, ವಿಜ್ಞಾನ ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಪರಿಕರಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಇನ್ನು ಟೀಮ್ ಸಂಕಲ್ಪ ತಂಡ 2 ದಶಕಗಳಿಂದ ಸಸಿಯಾಗಿ ಬೆಳೆದು ಹೆಮ್ಮರವಾಗಿ ನಿಂತಿದೆ. ಇದುವರೆಗೂ 53 ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಬೇಕಾದ ಅಗತ್ಯ ಪೀಠೋಪಕರಣಗಳು, ಮೆಡಿಕಲ್ ಕ್ಯಾಂಪ್ಗಳು, ನೇತ್ರ ತಪಾಸಣಾ ಶಿಬಿರಗಳಿಂದ 750 ಸರ್ಜರಿಗಳು, ಸುಮಾರು 2000 ಉಚಿತ ಕನ್ನಡಕಗಳನ್ನು ಗ್ರಾಮಸ್ಥರಿಗೆ ನೀಡಿದೆ. ಇವರ ಕಾರ್ಯಕ್ಕೆ ಶಾಲೆಯ ಶಿಕ್ಷಕರು, ಊರಿನ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ವಿನಯಾನಂದ್ NR ಅಂತ. ನಾವು ಮೂಲತಃ ಎಲ್ಲ ನಾವು ಚಿಕ್ಕಬಳ್ಳಾಪುರದಲ್ಲಿ ನಾವು ಮುದ್ದೇನಹಳ್ಳಿ ಅನ್ನೋ ಸ್ಕೂಲಲ್ಲಿ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಓದಿದ್ದು. ನಾವು ಫ್ರೆಂಡ್ಸ್ ಎಲ್ಲ ಆದಮೇಲೆ ನಾವು ಸುಮಾರು ವರ್ಷಗಳಿಂದ ನಾವು ಚಿಕ್ಕವರಿಂದ ನೋಡ್ತಾ ಇದ್ವಿ, ಮಕ್ಕಳು ಯಾರೂ ಗೌರ್ಮೆಂಟ್ ಶಾಲೆ ಮಕ್ಕಳು ಯಾವತ್ತೂ ಅವ್ರಿಗೆ ಟೇಬಲ್ ಅನ್ನೋದು ಆ ಭಾಗ್ಯನೇ ಇರಲಿಲ್ಲ. ಅಂದರೆ ನಾವು ಚಿಕ್ಕವರಿಂದ, ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ಓದ್ಬೇಕಾದ್ರೂ ಗೌರ್ಮೆಂಟ್ ಶಾಲೆಯಲ್ಲೇ ಅದೇ ಥರನೇ ಇತ್ತು. ನಾವೆಲ್ಲ ದೊಡ್ಡವರಾದಮೇಲೆ ನಮ್ಮ ಉದ್ಯಮದಲ್ಲಿ ನಾವು ಎಲ್ಲ ಬಿಸ್ನೆಸ್ಸಲ್ಲೆಲ್ಲ ನಾವು ಮಾಡಬೇಕಾದ್ರೆ ನಾವೆಲ್ಲ ಅಂದ್ಕೊಂಡ್ವಿ, ಸುಮಾರು ಮೆಡಿಕಲ್ ಕ್ಯಾಂಪ್ಸ್ ಮಾಡಿದ್ದೀವಿ, ಆದ್ರೂ ಒಂದು ಏನಾದರೂ ಒಂದು ನಮ್ಮ ಶಾಲೆಗಳಿಗೆ, ಗೌರ್ಮೆಂಟ್ ಶಾಲೆಗಳಿಗೆ ಏನಾದ್ರು ಮಾಡೋಣ ಅಂತ ಗೌರ್ಮೆಂಟನ್ನು ನಂಬ್ಕೊಂಡ್ರೆ ಅದು ಎಷ್ಟು ವರ್ಷಗಳಿಂದ ನಾವು ಅಂದ್ಕೊಳ್ತಾ ಇದ್ದೀವಿ, ಬಟ್ ಯಾವತ್ತೂ ಅದು ಈಡೇರಿಲ್ಲ. ಸೊ ಅದಕ್ಕೆ ನಾವು ಟೀಮ್ ಸಂಕಲ್ಪದಿಂದ ಇದೊಂದು ಸ್ಟಾರ್ಟ್ ಮಾಡಿ ಸುಮಾರು 2019ರಿಂದ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಶಾಲೆ ಬಂದುಬಿಟ್ಟು ಮೆಜೆಸ್ಟಿಕ್ಕಲ್ಲಿ, ಅಂದರೆ ಬೆಂಗಳೂರು ಮೆಜೆಸ್ಟಿಕ್ಕಲ್ಲಿ ಒಂದು ಶಾಲೆಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಇವತ್ತು 52 ಶಾಲೆ ಮುಗಿಸಿದ್ದೀವಿ. ಇವತ್ತು ನಾವು ಇಲ್ಲಿ ಕೊಡ್ತಾ ಇರೋ ಶಾಲೆಗೆ 53ನೇ ಶಾಲೆ. 53ನೇ ಶಾಲೆಗೂ ಅಷ್ಟೇ ಎಲ್ಲ ಫ್ರೆಂಡ್ಸನ್ನು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಕೊಂಡು, ಒಬ್ರೊಬ್ರು ಫುಲ್ಲು ದಾನಿಗಳಿರ್ತಾರೆ, ಒಬ್ರೊಬ್ರು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಕೊಂಡು ಈ ಶಾಲೆಗಳಿಗೆಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ದೇವ್ರ ಕೃಪೆ, ಇನ್ನೂ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ, 100 ಆಗ್ಬೋದು, 200 ಆಗ್ಬೋದು, 300 ಆಗ್ಬೋದು. ಬಟ್ ನಮ್ಮ ಸಂಕಲ್ಪ ಇರೋದು 2028 ಒಳಗಡೆ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಪ್ರತಿ ಒಂದು ಮಗುನೂ ಯಾರೂ ನೆಲದ ಮೇಲೆ ಕೂತ್ಕೊಬಾರ್ದು ಅನ್ನೋದು ನಮ್ಮ ಸಂಕಲ್ಪ. ನೋಡೋಣ, ಅದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ, ಅದಕ್ಕೆ ಹಾಗೆ ಆಗುತ್ತೆ ಅನ್ನೋದು ನಮ್ಮ ಸಂಕಲ್ಪ.
ಅಂದರೆ ಒಂದು ಶಾಲೆಗೆ ನಾವು ಏನಾದ್ರು ಕೊಡಬೇಕು ಅಂದರೆ ಅವ್ರಿಗೆ ರೌಂಡ್ ಟೇಬಲ್ ಅಂತ, ನಲಿ ಕಲಿ ಟೇಬಲ್ಸ್ ಅಂತ ಬರುತ್ತೆ, ಅದಕ್ಕೆ ಚೇರುಗಳು ಮತ್ತು ಅಂಗನವಾಡಿಗೆ ಏನಿರುತ್ತೋ ಅಂಗನವಾಡಿಗೂ ಚೇರುಗಳೆಲ್ಲ ಕೊಡ್ತೀವಿ. ಆಮೇಲೆ ಇಲ್ಲಿ ಬೆಂಚು ಡೆಸ್ಕ್ಗಳು, ಎಷ್ಟು ಜನ ಮಕ್ಕಳಿದ್ದಾರೋ ಅದನ್ನು ಒಂದು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅದಕ್ಕೆ ಬೆಂಚು ಡೆಸ್ಕ್ಗಳು ಕೊಡ್ತೀವಿ. ಇಂಟ್ರಾಕ್ಟಿವ್ ಟೆಲಿವಿಷನ್ ಕೊಡ್ತೀವಿ. ಇಂಟ್ರಾಕ್ಟಿವ್ ಟೆಲಿವಿಷನ್ ಏನು ಅಂದರೆ, ಈಗ ಸುಮಾರು ಮಕ್ಕಳು ಮೈಸೂರು ಅರಮನೆ ನೋಡಿರಲ್ಲ ಅಂದ್ಕೊಳ್ಳಿ. ಸೊ ಇವರು ಟೀಚರ್ಸ್ ಏನು ಮಾಡ್ತಾರೆ, ಅದನ್ನು ಒಂದು ಯೂಟ್ಯೂಬಲ್ಲಿ ತೋರಿಸಿ ಮೈಸೂರು ಅರಮನೆ ಹೇಗಿರುತ್ತೆ ಅಂತ ಒಂದು ತೋರಿಸ್ತಾರೆ. ಆಮೇಲೆ ನೆಕ್ಸ್ಟು ನಮಗೆ ಸ್ಪೋರ್ಟ್ಸ್ ಐಟಮ್ಸು, ಮಕ್ಕಳು ಬರೀ ಕಲಿಯೋದಲ್ಲ, ನಲಿನೂ ಬೇಕು. ಮೀನ್ಸ್ ಬೇಸಿಕ್ಲಿ ಅವ್ರಿಗೆ ಸ್ಪೋರ್ಟ್ಸ್ ಐಟಮ್ಸು ಚೆನ್ನಾಗಿರಬೇಕು. ಎಲ್ಲ ಕೊಡ್ತೀವಿ. ಕ್ರಿಕೆಟ್ ಕೊಡ್ತೀವಿ, ಶಟ್ಲ್ ಕಾಕ್ ಕೊಡ್ತೀವಿ, ರಿಂಗ್ ಕೊಡ್ತೀವಿ, ಫ್ರಿಸ್ಬಿ ಕೊಡ್ತೀವಿ, ಆಮೇಲೆ ಫುಟ್ಬಾಲು, ಸಾಕರು, ವಾಲಿಬಾಲು ಎಲ್ಲ ಕೊಡ್ತೀವಿ. ಅದೆಲ್ಲ ಆದಮೇಲೆ ಶಟ್ಲ್ ಕಾಕು ಇರುತ್ತೆ. ಎಲ್ಲ ಮಕ್ಕಳು ಎಲ್ಲ ಸ್ಪೋರ್ಟ್ಸ್ ಆಡಬೇಕು. ಅದರಲ್ಲಿ ಫಸ್ಟು ಅವರನ್ನು ಅದನ್ನು ಕಲಿಬೇಕು. ಆಮೇಲೆ ಅವ್ರಿಗೆ ಇಂಟ್ರಾಕ್ಟಿವ್ ಟೆಲಿವಿಷನು ಮತ್ತು ಇದೆಲ್ಲ ಆದಮೇಲೆ ಬೆಂಚು ಡೆಸ್ಕು ಎಲ್ಲ ಆದಮೇಲೆ ಸೈನ್ಸ್ ಕಿಟ್ಸು. ಸೈನ್ಸ್ ಕಿಟ್ಸಲ್ಲಿ ಅವ್ರಿಗೆ ಒಂದೊಂದೇ ಒಂದು ಸ್ಟೆಮ್ ಕಿಟ್ಸ್ ಅಂತ ಇರುತ್ತೆ. ಆ ಸ್ಟೆಮ್ ಕಿಟ್ಸಲ್ಲಿ ಅದರಲ್ಲಿ ಪಿಕ್ಚರ್ಸ್ ಎಲ್ಲ ಇರುತ್ತೆ. ಆ ಪಿಕ್ಚರ್ಸ್ ನೋಡಿಕೊಂಡು ಅವ್ರು ಅದನ್ನು ಮಾಡಬೇಕು. ಎಕ್ಸಾಂಪಲ್ ಏನು ಅಂದರೆ ಮೋಟ್ರ್ ಬೋಟು. ಮೋಟ್ರ್ ಬೋಟಲ್ಲಿ ಬೋಟ್ ಇರುತ್ತೆ, ಫ್ರಿಜ್ ಇದಿರುತ್ತೆ, ಮತ್ತು ಬೋಟ್ ಹೆಂಗೆ ಮಾಡಬೇಕು, ನೀರಲ್ಲಿ ಅದು ಮುಳುಗಬಾರ್ದು, ಆ ಥರದ್ದೆಲ್ಲ ಒಂದು ಸ್ಟೆಮ್ ಕಿಟ್ಸ್ ಇರುತ್ತೆ. ಅದನ್ನೆಲ್ಲ ಜಾಯಿನ್ ಮಾಡಿ ಅದನ್ನು ಬೋಟ್ ಬಿಡೋ ಥರ ಅವ್ರು ಮಾಡಬೇಕು. ಅದನ್ನು ಸ್ಟೆಮ್ ಕಿಟ್ಸ್ ಅಂತ ನಾವು ಕೊಡ್ತೀವಿ.
ಸರ್, ಈ ಥರ ಮಾಡ್ಬೇಕಂತ ನಿಮ್ಗೆ ಯಾಕೆ?
ಅದೇ ನಾವು ಇದು ಯಾವುದು ನಮ್ಮ ಟೀಮ್ ಸಂಕಲ್ಪ ಅನ್ನೋದು ಯಾವುದೋ ಟ್ರಸ್ಟ್ ಅಂತ ಯಾವುದೂ ಇಲ್ಲ. ನಮ್ಮ ಮುದ್ದೇನಹಳ್ಳಿಲಿ ಓದಿರೋ ಸ್ಟೂಡೆಂಟ್ಸ್ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅದೇ ನಾವು ಸುಮಾರು ಶಾಲೆಗಳನ್ನ ನಾವು ಚಿಕ್ಕವರಿಂದ ನೋಡ್ತಾ ಇದ್ವಿ. ಅದು ಯಾವತ್ತೂ ಅದು ಈಡೇರಿರಲಿಲ್ಲ. ಅದಕ್ಕೆ ನಾವೇ ಮಾಡೋಣ, ಯಾವ ಪೊಲಿಟಿಷಿಯನ್ ಮಾಡಲಿಲ್ಲ ಅಂದರೆ ಏನು, ಯಾವ ಗೌರ್ಮೆಂಟ್ ಮಾಡಲಿಲ್ಲ ಅಂದರೆ ಏನು, ನಮ್ಮ ಮಕ್ಕಳು ಬೇಸಿಕ್ಲಿ ಇವರೆಲ್ಲ ನಮ್ಮ ಮಕ್ಕಳೇ. ಇವ್ರಿಗೆಲ್ಲ ಅದನ್ನು ಒಂದು ಕಾನ್ವೆಂಟ್ ಸ್ಕೂಲಲ್ಲಿ ಹೋಗ್ತಾ ಇರೋ ಮಕ್ಕಳಿಗೆ ಅವ್ರಿಗೆಲ್ಲ ಫೆಸಿಲಿಟೀಸ್ ಇದೆ, ನಮ್ಗೆ ಯಾಕಿಲ್ಲ ಅನ್ನೋದು ಒಂದು ಭಾವನೆ ಯಾವಾಗಲೂ ಮೈಂಡಲ್ಲಿ ಉಳಿಯುತ್ತೆ. ಅದು ಆಗಬಾರ್ದು ಅನ್ನೋ ಭಾವನೆಯಿಂದ ನಾವು ಇದನ್ನು ಕೊಟ್ಕೊಂಡ್ಬಂದಿದ್ದೀವಿ. ಇದು 53ನೇ ಶಾಲೆ ಇದು.
ಒಂದು ಶಾಲೆಗೊಂದು ಶಾಲಾ ಮಕ್ಕಳಿಗೆ ಏನಾರು ಮಾಡಬೇಕು ಅಂತ, ಯಾಕಂದರೆ ನಮ್ಮ ತಾಯಿ ಟೀಚರ್ ಆಗಿದ್ದರು. ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ. ಸೊ ನೆಲದ ಮೇಲೆ ಕೂತ್ಕೊಂಡೇ ಎಲ್ಲ ಮಾಡ್ತಾಯಿದ್ವಿ. ಇವರು ಮೊದಲೆಲ್ಲ ಮಾಡೋದೆಲ್ಲ ಹೇಳ್ತಾಯಿದ್ರು. ಆಮೇಲೆ ಹೇಳಿದೆ, ನಮಗೂ ಯಾವ್ದಾರು ಒಂದು ಸ್ಕೂಲ್ಗೆ ಏನಾರ ಮಾಡಬೇಕು ಅಂತ ಆಸೆ ಇತ್ತು. ಅದೊಂದು ಅವಕಾಶ ಕಲ್ಪಿಸ್ಕೊಟ್ರು, ಮಾಡಿದ್ವಿ ಅಷ್ಟೆ.
ಸೊ ತೃಪ್ತಿ ಸಿಗ್ತಾ ಮೇಡಮ್ ಈ ರೀತಿ ಮಾಡಿ?
ಖಂಡಿತ ಖಂಡಿತ, ಮಕ್ಕಳು ಖುಷಿ ನೋಡಿದ್ರೇ ಸಂತೋಷ ಆಗುತ್ತೆ.
ನೀವು ಎಲ್ಲಿನವ್ರು ಮೇಡಮ್?
ಆ್ಯಕ್ಚುಲಿ ಇವರು ಚಿಕ್ಕಬಳ್ಳಾಪುರ, ನಾನು ದೇವನಹಳ್ಳಿ. ಈಗ ಇಬ್ಬರೂ ಬೆಂಗಳೂರಲ್ಲೇ ಸೆಟ್ಲಾಗಿದ್ದೀವಿ.
ಈ ರೀತಿ ಮಾಡೋದ್ರಿಂದ ಒಂದು ಮಕ್ಕಳಲ್ಲಿ ಮುಖದಲ್ಲಿ ಸಂತೋಷ ನೋಡೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಮೇಡಮ್?
ಖಂಡಿತ ಖಂಡಿತ, ಮಕ್ಕಳು ದೇವ್ರ ಸಮಾನ. ಅವ್ರ ಮುಖದಲ್ಲಿ ಖುಷಿ ನೋಡಿದ್ರೆ ದೇವರು ತೃಪ್ತಿ ಪಟ್ಟಷ್ಟೇ ಸಂತೋಷ ಆಗುತ್ತೆ.
ಸೊ ದಾನಿಗಳಿಗೆ ಏನಾದರೂ ಕೊಡೋಂಗಿದ್ರೆ ಯಾರು ದಾನಿಗಳಿಗೆ ಏನು ಹೇಳ್ತೀರಾ ಮೇಡಮ್ ಕೊಡೋ ಮುಂದೆ ಮುಂದಿನ?
ಅಲ್ಲಿ ಬೇರೆ ಈ ಥರ ದಾನ ಮಾಡೋದ್ರಿಂದ ಮಕ್ಕಳಿಗೆ, ಅಂದರೆ ಫ್ಯೂಚರ್ ಜನ್ರೇಷನ್ಗೆ ತುಂಬ ಅನುಕೂಲ ಆಗುತ್ತೆ. ಆ ಮಕ್ಕಳು ನಮಗೆ ಓದುವಾಗ ಇದೆಲ್ಲ ನಾವು ನೋಡೇ ಇರಲಿಲ್ಲ. ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ರಿಂದ ನಾವು ಇದೆಲ್ಲ ನೋಡೇ ಇರಲಿಲ್ಲ. ಈಗ ಅಟ್ಲೀಸ್ಟ್ ಅವೆಲ್ಲ ಒದಗಿಸಿದ್ರೆ ಬೇರೆ ಪ್ರೈವೇಟ್ ಸ್ಕೂಲಲ್ಲಿ ಸಿಗುವಂಥ ಇದೂ ಇಲ್ಲೂ ಸಿಗುತ್ತೆ ಅಂತ ಮಕ್ಕಳು ಹೆಚ್ಚಿಗೆ ಬಂದು ಇಲ್ಲೂ ಕಲಿಬೋದು ಅಂತ.
ನನ್ನ ಹೆಸರು ಶಶಿಕಲಾ ಅಂತ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೊಳ್ಳು ಚಿನ್ನಪ್ಪನಹಳ್ಳಿಯ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತೇನೆ. ನಮ್ಮ ಮಕ್ಕಳು ಇಷ್ಟು ವರ್ಷದಿಂದ ಕೆಳಗಡೆ ನೆಲದಲ್ಲಿ ಬರಿತಾ ಇದ್ದರು, ತುಂಬ ಕಷ್ಟ ಆಗ್ತಾಯಿತ್ತು. ಈಗ ಸಂಕಲ್ಪ ಟೀಮ್ನಿಂದ ನಮಗೆ ಶಾಲಾ ಮಕ್ಕಳಿಗೆ ನಲಿಕಲಿ ರೌಂಡ್ ಟೇಬಲ್ಸು, ಡೆಸ್ಕ್ಸ್ ಆಗ್ಬೋದು, ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಆಗ್ಬೋದು, shuttle cock, cricket, science kit, ತುಂಬ ಒಳ್ಳೆ ಒಳ್ಳೆ ಸಾಮಗ್ರಿಗಳನ್ನು, ಪೀಠೋಪಕರಣ ಜೊತೆಯಲ್ಲಿ ಆಟ ಸಾಮಗ್ರಿ ಮತ್ತು ಕಲಿಕೋಪಕರಣ ಮೂರೂ ಸಹ ವಿತರಣೆ ಮಾಡಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಮಕ್ಕಳು ತುಂಬ ಸಂತೋಷ ಪಡ್ತಾ ಇದ್ದಾರೆ. ಮಕ್ಕಳಿಗೆ ಒಳ್ಳೆ ಯೂಸ್ ಆಗ್ತಾ ಇದೆ ನಮಗೆ ಪಾಠ ಮಾಡೋದಕ್ಕೆ. ಸಂಕಲ್ಪ ಟೀಮ್ನವ್ರಿಗೆ ನಮ್ಮ SDMC ಮತ್ತು ಪೋಷಕರು, ನಮ್ಮ ಶಾಲೆ ಸಹ ಶಿಕ್ಷಕರು, ನಾವು ಮುಖ್ಯ ಶಿಕ್ಷಕರು ಎಲ್ಲ ಸೇರಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ ಸರ್.
ಇದು ಮಕ್ಕಳಿಗೆ ಇದು ಅವಶ್ಯಕತೆ ಇತ್ತ?
ತುಂಬ ಅವಶ್ಯಕತೆ ಇದೆ ಸರ್. ಎಲ್ಲ ಸ್ಕೂಲ್ಗೂ, ಎಲ್ಲ ಸರ್ಕಾರಿ ಸ್ಕೂಲ್ಗೂ ಇದೇ ಥರ ಸಹಾಯ ಮಾಡಿದ್ರೆ ತುಂಬ ಅವಶ್ಯಕತೆ ಆಗುತ್ತೆ. ನಮಗಂತೂ ತುಂಬ ಯೂಸ್ಫುಲ್ ಆಗಿದೆ ಸರ್. ನಮ್ಮ ಮಕ್ಕಳಿಗೆ ತುಂಬ ಬಳಸ್ಕೊಂತೀವಿ. ಸಂಕಲ್ಪ ಟೀಮ್ಗೆ ತುಂಬ thanks ಹೇಳ್ತೇನೆ ಸರ್. ಸ್ಟ್ರೆಂತ್ 23 ಇದ್ದಾರೆ ಸರ್. ನಮ್ಮ ಸರ್ಕಾರಿ ಶಾಲೆ LPS, ನಮ್ಮ ಇಡೀ ದಿಬ್ಬೂರು ಕ್ಲಸ್ಟರಲ್ಲಿ ನಮ್ಮ LPS ಶಾಲೆಯಲ್ಲೇ 23 ಸ್ಟ್ರೆಂತ್ ಇರೋದು. ಇನ್ನೆಲ್ಲ ಸ್ವಲ್ಪ LPSಲ್ಲಿ ಸ್ಟ್ರೆಂತ್ಗಳು ಕಡಿಮೆ ಇರುತ್ತೆ. ನಮ್ಮ ಶಾಲೆಯಲ್ಲಿ ಸ್ಟ್ರೆಂತ್ ಚೆನ್ನಾಗಿದೆ ಸರ್. ಹಾಗಾಗಿ ನಮಗೆ ಸಂಕಲ್ಪ ಟೀಮ್ ಅವರು ಇವಾಗ ಏನು ಕೊಟ್ಟಿದ್ದಾರೆ ಇವೆಲ್ಲ ತುಂಬ ಯೂಸ್ಫುಲ್ ಆಗಿದೆ ಸರ್.
ಒಟ್ಟಿನಲ್ಲಿ ಬಲಗೈಲಿ ಕೊಟ್ಟಿದ್ದು ಎಡಗೈ ತಿಳಿಬಾರ್ದು ಅಂತ ಹಿರಿಯರು ಹೇಳ್ತಾರೆ. ತಮ್ಮ ಸೇವಾ ಮನೋಭಾವದಿಂದ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಭರವಸೆಯಾಗಿ ನಿಂತಿರುವ ಟೀಮ್ ಸಂಕಲ್ಪ ನಿಜಕ್ಕೂ ಶ್ಲಾಘನೀಯವಾಗಿದೆ. ಇದು ಮತ್ತೊಬ್ಬರಿಗೆ ಪ್ರೇರಕವಾಗಲಿ ಅನ್ನುವುದೇ ನಮ್ಮ ಆಶಯ ಕೂಡ. Jangalahalli Ashwath, Power News 1, Chikkaballapur.
4 1 2 3 4. ಅಷ್ಟೇ ಸಾಕು. ಎಲ್ಲರೂ ಈಗ ಒಂದ್ಸತಿ ಕ್ಲಾಪ್ ಹೊಡಿಯೋಣ. On your mark. Very good.